ನಿಶ್ಚಿತವಾಗಿ ಗೆದ್ದೆ ಗೆಲ್ತಾರೆ ನಮ್ಗೆ ಯಾವುದೇ ಅನುಮಾನ ಇಲ್ಲ ರಾಜ್ಯದಲ್ಲಿ ನಾವು ನಿರೀಕ್ಷೆಗೂ ಮೀರಿ ಜನ ಬೆಂಬಲ ನಮಗೆ ಸಿಗ್ತಾ ಇದೆ ನಾವು ಅನ್ಕೊಂಡಂತೆ ನಾವು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಸಾಧನೆ ಆಗ್ತದೆ ಸಾಧಿಸಕ್ ಸಾಧ್ಯ ಆಗ್ತದೆ ಬಿಜೆಪಿ ಜೆ ಡಿ ಎಸ್ ಪಕ್ಷ ಇವತ್ತು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ ರಾಜ್ಯದಲ್ಲಿ ಎಲೆಕ್ಷನ್ ನಂತರ ಇನ್ನೊಂದು ಸಿ ಡಿ ಬಿಡಿ ಇದು ಮಾಡ್ತೀನಿ ಇನ್ನೊಂದು ಬೆಂಡ್ರೈದು ಬಾಂಬ್ ಬಿಡುಗಡೆ ಮಾಡ್ತೀನಿ ಅಂತ ಎತ್ತಾಳವ್ರು ಹೇಳಿದ್ರು ಮಾಡಲಿ ಸಂತೋಷ ಯಾರ್ಯಾರು ಏನು ಮಾಡ್ತಾರೋ ಮಾಡಲಿ ಕಾಂಗ್ರೆಸ್ ಸರ್ಕಾರ ನೋಡ್ತಾ ಇದ್ದೀರಿ ಇವತ್ತು ಅವರ ಭಾಗ್ಯಗಳು ಅವರು ಗ್ಯಾರಂಟಿಗಳೆಲ್ಲ ಮರ್ತೇ ಹೋಗ್ಬಿಟ್ಟಿದೆ ಬರೀ ಪೆನ್ ಡ್ರೈವ್ ಹಿಡ್ಕೊಂಡು ಓಡಾಡ್ತಾರೆ ಇವತ್ತು ಹಾಗಾಗಿ ಯಾರ್ಯಾರು ಏನು ಮಾಡ್ತಾರೋ ಮಾಡಲಿ ಏನು ಹೇಳ್ತಾರೆ ರಾಜ್ಯದ ಪ್ರಜ್ಞಾವಂತ ಮತದಾರರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಸವಿನಯ ಪ್ರಾರ್ಥನೆ ಈ ಒಂದು ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆ ಏಳನೇ ತಾರೀಕೇ ನಡೀತಾ ಇದೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ನಮ್ಮ ತಾಯಂದರು ಹಿರಿಯರು ಮೋದಿಜಿಯವರ ಯೋಜನೆಗಳ ಫಲಾನುಭವಿಗಳೇನಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬಂದು ಮತವನ್ನು ಹಾಕಬೇಕು ತಮ್ಮ ಅಧಿಕಾರವನ್ನು ಚಲಾಯಿಸಬೇಕು ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತೇಳಿ ತಮ್ಮ ಮೂಲಕ ನಾವು ಮಾಡ್ತೀವಿ ಕುಟುಂಬ ಸಾಕಷ್ಟು ಒಂದು ರೀತಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಸರ್ ನಿಶ್ಚಿತವಾಗಿ ಇವತ್ತು ನೋಡಿದರೆ ಇವತ್ತೆಲ್ಲ ಇವತ್ತು ಲಕ್ಷ್ಮೀ ಇನಾಮದ್ದಾರ್ ಅವರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ ಇನಾಮದಾರ್ ಅವರು ಒಬ್ಬ ಸಜ್ಜನ ರಾಜಕಾರಣಿಗಳು ಹಾಗಾಗಿ ಅವರ ಕುಟುಂಬದ ಸದಸ್ಯರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಿ ಜೆ ಪಿ ಒಂದು ಆನೆ ಬಲ ಬಂದಂತಾಗಿದೆ

ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ವಿಶ್ವೇಶ್ವರ ಕಾಗೇರಿ ದೊಡ್ಡ ಅಂತರದಲ್ಲಿ ಒಂದು ದಾಖಲೆ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ ಕಾಂಗ್ರೆಸ್ ಪಕ್ಷದವ್ರು ಯಾವುದೋ ಭ್ರಮೆನಲ್ಲಿದ್ದಾರೆ ಇವತ್ತು ಹಣ ಅಧಿಕಾರದ ಬಲದಿಂದ ನಾವು ಗೆಲ್ತೇವೆ ಅನ್ನೋ ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ ಯಾವುದೇ ಕಾರಣಕ್ಕೂ ಅದು ಸಾಕಾರ ಆಗೋದಕ್ಕೆ ಸಾಧ್ಯ ಅಲ್ಲ ಮತದಾರರು ಬಯಸ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಆಶೀರ್ವಾದನ ಮಾಡ್ತಾರೆ ದೊಡ್ಡ ಹಂತರದಲ್ಲಿ ನಮ್ಮ ಕಾಗೇರಿ ಅವರು ಗೆಲ್ತಾರೆ ನರೇಂದ್ರ ಮೋದಿ ಜಿ ಅವರು ಹೆಸರು ಹೇಳಿದಾಗ ಇವೆಲ್ಲವೂ ಕೂಡ ಪ್ರಶ್ನೆ ಬರೋದಿಲ್ಲ ಇವತ್ತು ನಮ್ಮ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲಬೇಕು ಅನ್ನಿಟ್ಟು ನಮ್ಮ ಕಾರ್ಯಕರ್ತರು ಕೂಡ ಶ್ರಮ ಆಗ್ತಾ ಇದ್ದಾರೆ ಎಲ್ಲರ ಹಿರಿಯರ ಆಶೀರ್ವಾದ ತಾಯಂದ್ರ ಆಶೀರ್ವಾದ ಎಲ್ಲರ